ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿನೈದನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಗೋಕರ್ಣೇಶ್ವರ ಮಹಿಮೆ, Vishnu ಬ್ರಹ್ಮೇಂದ್ರಾದಿಗಳು ಶಂಕರನನ್ನು ಮೂರು ಲೋಕದಲ್ಲೂ ಅರಸಿ ಕಾಣದೆ ಕಡೆಗೆ ಶ್ಲೇಷ್ಮಾತಕವೆಂಬ ವನದಲ್ಲಿ ಜಿಂಕೆಯ ರೂಪದಿಂದ ವಿಹರಿಸುತ್ತಿದ್ದ ಆ ಶಿವನನ್ನು ಸಂದರ್ಶಿಸಿದುದು, ತ್ವರೆಯಿಂದ Vishnu ಬ್ರಹ್ಮೇಂದ್ರರು ಅನುಕ್ರಮವಾಗಿ ಮೃಗದ ಕೊಂಬಿನ ಆದಿ ಮಧ್ಯಾಂತ್ಯ ಭಾಗಗಳನ್ನು ಹಿಡಿದುಕೊಳ್ಳಲು ಆ ಕೊಂಬು ಮೂರು ತುಂಡಾಗಿ ಅವರ ಕೈಗೆ ಬಂದುದು. ಅದೃಶ್ಯನಾಗಿ ಅಂತರಿಕ್ಷದಲ್ಲಿ ನಿಂತು ಅವರಿಗೆ ಶಿವನು ಹೇಳಿದ ಶೈಲೇಶ್ವರ ಕ್ಷೇತ್ರಾದಿಗಳ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮಹಾದೇವನು ಹೇಳುತ್ತಾನೆ, ಶೈಲೇಶ್ವರ ಮೂಲಕ್ಷೇತ್ರದಲ್ಲಿ ರುದ್ರನು ಸಾಕ್ಷಾತ್ತಾಗಿ ನೆಲೆಸಿರುವನು. ಆ ಕ್ಷೇತ್ರವು ಸುತ್ತಲೂ ಎಂದರೆ ಎಲ್ಲ ದಿಕ್ಕುಗಳಲ್ಲೂ ಯೋಜನದಷ್ಟು ವಿಸ್ತಾರವುಳ್ಳುದಾಗಿರುವುದು. ಅಲ್ಲಿ ಈಶಾನ್ಯ ಭಾಗದಲ್ಲಿ ವಾಸುಕಿಯೆಂಬ ನಾಗರಾಜನು ಸಹಸ್ರ ನಾಗರಿಂದ ಪರಿವೃತನಾಗಿ ನನ್ನ ಕ್ಷೇತ್ರದ ಬಾಗಿಲಲ್ಲಿ ಯಾವಾಗಲೂ ಇರುವನು. ಆತನು ಆ ಕ್ಷೇತ್ರವನ್ನು ಪ್ರವೇಶಿಸುವವರಿಗೆ ಯಾವಾಗಲೂ ತಡೆಯನ್ನು ಉಂಟು ಮಾಡುವನು. ಆದುದರಿಂದ ಮೊದಲು ಆತನಿಗೆ ನಮಸ್ಕಾರ ಮಾಡಿ ಬಳಿಕ ನನಗೆ ಮಾಡಬೇಕು. ಹಾಗೆ ಮಾಡುವುದರಿಂದ ಕ್ಷೇತ್ರ ಪ್ರವೇಶ ಮಾಡುವವರಿಗೆ ತಡೆಯಿಲ್ಲದಂತಾಗುವುದು. ಆ ಕ್ಷೇತ್ರದಲ್ಲಿ ಪರಮ ಭಕ್ತಿಯಿಂದ ಯಾವಾಗಲೂ ನನ್ನನ್ನು ವಂದಿಸುವವನು ಭೂಮಿಯಲ್ಲಿ ಸರ್ವಜನ ವಂದ್ಯನಾದ ದೊರೆಯಾಗುವನು. ಅಲ್ಲಿ ನನ್ನ ಮೂರ್ತಿಯನ್ನು ಗಂಧ ಮಾಲ್ಯಾದಿಗಳಿಂದ ಪೂಜಿಸುವವನು ಮುಂದೆ ತುಷಿತರೆಂಬ ಗಣದೇವತೆಗಳಲ್ಲಿ ಉದಿಸುವುದರಲ್ಲಿ ಸಂಶಯವಿಲ್ಲ. ಆ ಪರ್ವತದಲ್ಲಿ ನನಗೆ ಆಸಕ್ತಿಯಿಂದ ದೀಪವನ್ನು ಹತ್ತಿಸುವವನು ಮುಂದೆ ಸೂರ್ಯನಂತೆ ಹೊಳೆಯುವ ದೇವತೆಗಳಲ್ಲಿ ಉದಿಸುವನು.
ನೃತ್ಯ ಗೀತ ವಾದ್ಯಗಳಿಂದಲಾಗಲಿ, ಸ್ತೋತ್ರಗಳಿಂದ ಜಾಗರ ಮಾಡುವುದರಿಂದಲಾಗಲಿ ನನ್ನ ಸೇವೆ ಮಾಡುವವರು ಮುಂದೆ ನನ್ನಲ್ಲೇ ನೆಲೆಸುವವರಾಗುವರು. ಹಾಲಿನಿಂದಲಾಗಲಿ, ಮೊಸರಿನಿಂದಲಾಗಲಿ, ತುಪ್ಪದಿಂದಲಾಗಲಿ, ಜೇನುತುಪ್ಪದಿಂದಲಾಗಲಿ, ಕಡೆಗೆ ನೀರಿನಿಂದಾಗಲಿ ನನಗೆ ಅಭಿಷೇಕ ಮಾಡುವವರು ಜರಾಮರಣವಿಲ್ಲದವರಾಗುವರು. ನನ್ನ ಕ್ಷೇತ್ರದಲ್ಲಿ ಶ್ರಾದ್ದ ಮಾಡಿ ಶ್ರದ್ಧೆಯಿಂದ ಬ್ರಾಹ್ಮಣರಿಗೆ ಭೋಜನ ಮಾಡಿಸುವವನು ನಿಜವಾಗಿಯೂ ಸ್ವರ್ಗದಲ್ಲಿ ಅಮೃತಪಾನ ಮಾಡುವವನಾಗಿ ದೇವಪೂಜಿತನಾಗುವನು. ಆ ಕ್ಷೇತ್ರದಲ್ಲಿ ಅಧಿಕವಾದ ಆಸಕ್ತಿಯಿಂದ ವ್ರತೋಪವಾಸಗಳಿಂದಲಾಗಲಿ, ಹೋಮಗಳಿಂದಲಾಗಲಿ, ಉತ್ತಮವಾದ ನೈವೇದ್ಯಗಳಿಂದಲಾಗಲಿ ನನ್ನನ್ನು ಪೂಜಿಸುವ ಬ್ರಾಹ್ಮಣರು ಅರುವತ್ತು ಸಾವಿರ ವರ್ಷಕಾಲ ಸ್ವರ್ಗದಲ್ಲಿ ವಾಸಿಸಿ ಬಳಿಕ ಮತ್ತೆ ಮತ್ತೆ ಭೂಲೋಕದಲ್ಲಿ ಐಶ್ವರ್ಯವನ್ನು ಪಡೆಯುವರು. ಶೈಲೇಶ್ವರ ಕ್ಷೇತ್ರಕ್ಕೆ ಬಂದು ಭಕ್ತಿಯಿಂದ ಸೇವಿಸುವ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಸ್ತ್ರೀಯರು ದೇಹಾವಸಾನದಲ್ಲಿ ದೇವತೆಗಳೊಡನೆ ಯಾವಾಗಲೂ ನನ್ನ ಪಾರಿಷದವರಾಗಿರುವರು. ಶೈಲೇಶ್ವರ ಕ್ಷೇತ್ರವು ಪರಮ ರಹಸ್ಯವಾದುದು. ಶೈಲೇಶ್ವರವು ಉತ್ತಮವಾದ ಗತಿ. ಶೈಲೇಶ್ವರಕ್ಕಿಂತ ಶ್ರೇಷ್ಠವಾದ ಶಿವಕ್ಷೇತ್ರವು ಭೂಲೋಕದಲ್ಲಿ ಎಲ್ಲೂ ಇಲ್ಲ. ಬ್ರಹ್ಮಹತ್ಯ, ಗುರುಹತ್ಯ, ಗೋಹತ್ಯ ಮೊದಲಾದ ಸರ್ವ ಪಾತಕಗಳಿಂದ ಕೂಡಿದವರು ಶೈಲೇಶ್ವರ ಕ್ಷೇತ್ರಕ್ಕೆ ಬಂದರೆ ಆ ಪಾಪಗಳಿಂದ ವಿಮುಕ್ತರಾಗಿ ಪರಿಶುದ್ಧರಾಗುವರು. ನೀರನ್ನು ಮುಟ್ಟಿದ ಮಾತ್ರದಲ್ಲೇ ಮನುಷ್ಯರನ್ನು ಸರ್ವ ಪಾಪ ವಿಮುಕ್ತರನ್ನಾಗಿ ಮಾಡುವ ಪುಣ್ಯಕರವಾದ ಬಗೆ ಬಗೆಯ ತೀರ್ಥಗಳು ಶೈಲೇಶ್ವರ ಕ್ಷೇತ್ರದಲ್ಲಿವೆ. ದೇವತೆಗಳು ವಿಸ್ತಾರವಾದ ತೀರ್ಥಗಳನ್ನು ಸಂಕೋಚವಾಗಿ ಮಾಡಿ ಪ್ರತಿಯೊಂದು ಹರಿದಾರಿಯಲ್ಲೂ ನಿರ್ಮಿಸಿರುವರು. ಅವುಗಳಲ್ಲಿ ಕ್ರೋಶೋದಕವೆಂಬ ಹೆಸರಿನ ತೀರ್ಥವು ಮುನಿಜನ ಪ್ರಿಯವಾದುದು. ಅದರಲ್ಲಿ ಸ್ನಾನ ಮಾಡಿದವನು ನಿರ್ಮಲನೂ ಶಾಂತನೂ ಸತ್ಯಸಂಧನೂ ಜಿತೇಂದ್ರಿಯನೂ ಆಗಿ ಸರ್ವಪಾಪ ವಿಮುಕ್ತನಾಗಿ ಸರ್ವಫಲವನ್ನು ಪಡೆಯುವನು. ಮಹಾತ್ಮನಾದ ಶೈಲೇಶ್ವರನಿಗೆ ದಕ್ಷಿಣ ಭಾಗದಲ್ಲಿರುವ ಅನಾಶಕ ತೀರ್ಥಕ್ಕೆ ಹೋಗುವವನು ಪರಮಗತಿಯನ್ನು ಪಡೆಯುವನು.
ಕಾಮ ಕ್ರೋಧಗಳನ್ನು ಬಿಟ್ಟು ಆ ತೀರ್ಥದಲ್ಲಿ ಮೇಲಿಂದ ಬೀಳುವವನು ಅಪ್ಸರಸ್ಸುಗಳ ಗುಂಪಿನಿಂದ ಕೂಡಿ ವಿಮಾನದಲ್ಲಿ ಸ್ವರ್ಗಕ್ಕೆ ಹೋಗುವನು. ಆ ಬೆಟ್ಟದ ಜರಿಯ ಮೂಲದಲ್ಲಿ ಬ್ರಹ್ಮನು ತಾನೇ ನಿರ್ಮಿಸಿದ ಬ್ರಹ್ಮೋದ್ಭೇದವೆಂಬ ಪ್ರಸಿದ್ಧವಾದ ಮತ್ತೊಂದು ತೀರ್ಥವಿದೆ. ಅದರ ಫಲವೇನೆಂಬುದನ್ನು ಕೇಳು. ಆ ತೀರ್ಥದಲ್ಲಿ ಒಂದು ವರ್ಷಕಾಲ ಜಿತೇಂದ್ರಿಯನಾಗಿ ಸ್ನಾನ ಮಾಡುವವನು ರಜೋರಹಿತವಾದ ಬ್ರಹ್ಮಲೋಕವನ್ನು ಸೇರುವುದರಲ್ಲಿ ಸಂಶಯವಿಲ್ಲ. ಅಲ್ಲಿ ಗೋರಕ್ಷಕವೆಂಬ ಹೆಸರಿನ ಹಸುಗಳ ಮತ್ತು ವೃಷಭಗಳ ಕಾಲು ತುಳಿತದಿಂದಾದ ಹಳ್ಳಗಳಿವೆ. ಅವುಗಳನ್ನು ನೋಡುವ ಮನುಷ್ಯನು ಸಾವಿರ ಗೋದರ್ಶನದ ಫಲವನ್ನು ಪಡೆಯುವನು. ಶಿಖರದಲ್ಲಿ ಪ್ರೀತಿಯುಳ್ಳ ಪಾರ್ವತಿಯು ನಿತ್ಯವೂ ಇರುವ ಸಿದ್ಧರ ನೆಲೆಯಾದ ಗೌರೀ ಶಿಖರವೆಂಬುದಕ್ಕೆ ಯಾತ್ರಿಕನು ಹೋಗಬೇಕು. ಅಲ್ಲಿ ಲೋಕಮಾತೆಯಾದ ಆ ಭಗವತಿಯು ಲೋಕರಕ್ಷಣೆಗಾಗಿ ಉದ್ಯುಕ್ತಳಾಗಿರುವಳು. ಆ ದೇವಿಯನ್ನು ಸಂದರ್ಶಿಸಿ ಸ್ಪರ್ಶಿಸಿ ವಂದಿಸುವುದರಿಂದ ದೇವಿಯ ಸಾಲೋಕ್ಯವನ್ನು ಪಡೆಯುವನು. ಆ ಶಿಖರದಿಂದ ಕೆಳಗೆ ವಾಗ್ಮತಿಯ ದಡದಲ್ಲಿ ಬಿದ್ದವನು ಆಕಾಶದಲ್ಲಿ ವಿಮಾನದಿಂದ ಹೋಗಿ ಬೇಗನೆ ಉಮಾಲೋಕವನ್ನು ಸೇರುವನು. ಉಮಾದೇವಿ ಸ್ತನಕುಂಡವೆಂಬ ತೀರ್ಥದಲ್ಲಿ ಸ್ನಾನ ಮಾಡುವವನು ಅಗ್ನಿಯಂತೆ ತೇಜಸ್ವಿಯಾಗಿ ಸ್ಕಂದಲೋಕವನ್ನು ಸೇರುವನು. ಬ್ರಹ್ಮರ್ಷಿ ಸೇವಿತನಾದ ಪಂಚನದ ಪುಣ್ಯತೀರ್ಥಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಿದ ಮಾತ್ರದಲ್ಲಿ ಮನುಷ್ಯನು ಅಗ್ನಿಹೋತ್ರ ಫಲವನ್ನು ಪಡೆಯುವನು. ಬುದ್ಧಿವಂತನಾದವನು ಪರಿಶುದ್ಧಾತ್ಮನಾಗಿ ಆ ಪಂಚನದೋದಕದಿಂದ ನನಗೆ ಅಭಿಷೇಕ ಮಾಡಿದರೆ ಆತನು ತನ್ನ ಪೂರ್ವಜನ್ಮ ಸ್ಮರಣೆಯುಳ್ಳವನಾಗುವನು. ಅಲ್ಲದೆ ಅವನ ಮನೋಭಿಲಷಿತವೂ ಸಿದ್ಧಿಸುವುದು. ಆ ಪಂಚನದ ತೀರ್ಥಕ್ಕೆ ಉತ್ತರದಲ್ಲಿ ಗುಹ್ಯವೂ ಗುಹ್ಯಕರಕ್ಷಿತವೂ ಸಿದ್ಧಸೇವಿತವೂ ಆದ ಪ್ರಾಂತಕ ಪಾನೀಯವೆಂಬ ಹೆಸರಿನ ಮತ್ತೊಂದು ತೀರ್ಥವಿದೆ. ಆ ತೀರ್ಥದಲ್ಲಿ ಒಂದು ವರ್ಷ ಪೂರ್ಣವಾಗಿ ಸ್ನಾನ ಮಾಡುವವನು ಬೇಗನೆ ವಿದ್ವಾಂಸನೂ ಗುಹ್ಯಕನೂ ಆಗಿ ರುದ್ರಾನುಚರನಾಗುವನು.
ಶಿಖರವಾಸಿನಿಯಾದ ಪಾರ್ವತೀದೇವಿಯ ನಿಲಯದ ಈಶಾನ್ಯದಲ್ಲಿ, ವಾಗ್ಮತಿಗೆ ದಕ್ಷಿಣದಲ್ಲಿ ಗುಹೆಯ ಒಳಭಾಗದಿಂದ ಪ್ರವಹಿಸುವ ಬ್ರಹ್ಮೋದಯವೆಂಬ ಪುಣ್ಯತೀರ್ಥವು ಪಾಪ ಪ್ರಣಾಶಕವಾದುದು. ಅಲ್ಲಿಗೆ ಹೋಗಿ ತೀರ್ಥವನ್ನು ಮುಟ್ಟಿ ಪ್ರೋಕ್ಷಿಸಿಕೊಂಡು ಸ್ನಾನ ಮಾಡುವ ಮನುಷ್ಯನು ಯಮಲೋಕವನ್ನು ನೋಡಬೇಕಾದುದಿಲ್ಲ, ಕಷ್ಟಗಳಿಂದ ದುಃಖ ಪಡಬೇಕಾದುದೂ ಇಲ್ಲ. ಆದಿಯಿಂದ ಅಲ್ಲಿರುವ ಸುಂದರೀಕಾ ತೀರ್ಥವೆಂಬುದಕ್ಕೆ ಹೋಗಿ ಆ ತೀರ್ಥದಲ್ಲಿ ವಿದ್ಯುಕ್ತನಾಗಿ ಸ್ನಾನ ಮಾಡುವವನು ರೂಪವಂತನೂ ಉತ್ತಮ ಕಾಂತಿವಂತನೂ ಆಗುವನು. ತ್ರಿಸಂಧ್ಯಾ ಕಾಲದಲ್ಲೂ ಆ ತೀರ್ಥಕ್ಕೆ ಹೋಗಿ ಪೂರ್ವದಲ್ಲಿ ಹೇಳಿರುವ ನಿಯಮದಂತೆ ಆ ತೀರ್ಥದಲ್ಲಿ ಸಂಧ್ಯಾವಂದನೆಯನ್ನು ಮಾಡುವ ದ್ವಿಜನು ಪಾಪ ವಿಮುಕ್ತನಾಗುವನು. ವಾಗ್ಮತಿ ಮಣಿವತಿ ನದಿಗಳ ಪಾಪನಾಶಕವಾದ ಸಂಗಮದಲ್ಲಿ ಹಗಲು ರಾತ್ರಿಯೂ ಇದ್ದು ಶುಚಿರ್ಭೂತನಾಗಿ ರುದ್ರ ಜಪವನ್ನು ಮಾಡುವ ದ್ವಿಜನು ವೇದಜ್ಞನು ವಿದ್ವಾಂಸನು ವಿದ್ಯುಕ್ತವಾಗಿ ಯಜ್ಞ ಮಾಡುವವನು ರಾಜಪೂಜಿತನೂ ಆಗುವನು. ಆ ಸಾಧುವು ತನ್ನ ಕುಲವೆಲ್ಲವನ್ನೂ ಉತ್ತಾರಣಗೊಳಿಸುವನು. ಅನುತ್ತಮ ವರ್ಣದವನಾದರೂ ಆ ತೀರ್ಥದಲ್ಲಿ ಸ್ನಾನ ಮಾಡಿ ಪಿತೃಗಳಿಗೆ ತಿಲೋದಕವನ್ನು ಕೊಟ್ಟನಾದರೆ ಆ ಪಿತೃಗಳು ತೃಪ್ತರಾಗುವುದರಲ್ಲಿ ಸಂಶಯವಿಲ್ಲ. ವಾಗ್ಮತಿ ನದಿಯಲ್ಲಿ ಎಲ್ಲೇ ಆದರೂ ಸ್ನಾನ ಮಾಡುವ ಉತ್ತಮ ಮನುಷ್ಯನು ತಿರ್ಯಗ್ಜನ್ಮಕ್ಕೆ ಹೋಗದೆ ಸಮೃದ್ಧಿಯುಳ್ಳ ಉತ್ತಮ ಕುಲದಲ್ಲಿ ಜನಿಸುವನು. ವಾಗ್ಮತಿ ಮಣಿವತಿ ನದಿಗಳ ಸಂಗಮವು ಋಷಿ ಸೇವಿತವಾದುದು. ವಿದ್ವಾಂಸನಾದವನು ಕಾಮ ಕ್ರೋಧಗಳನ್ನು ಬಿಟ್ಟು ಆ ಸಂಗಮ ತೀರ್ಥಯಾತ್ರೆಯನ್ನು ಮಾಡಿದರೆ ಗಂಗಾದ್ವಾರದಲ್ಲಿ ಸ್ನಾನ ಮಾಡಿದರೆ ಲಭಿಸುವುದರ ಹತ್ತರಷ್ಟು ಮಹಾಪುಣ್ಯವು ಲಭಿಸುವುದರಲ್ಲಿ ಸಂಶಯವಿಲ್ಲ. ಆ ಸಂಗಮದಲ್ಲಿ ವಿದ್ಯಾಧರರು, ಸಿದ್ಧರು, ಗಂಧರ್ವರು, ಮುನಿಗಳು, ಸುರರು, ಯಕ್ಷರು, ನಾಗರು ಸ್ನಾನವನ್ನು ಮಾಡುವರು. ಅಲ್ಲಿ ಬ್ರಾಹ್ಮಣರಿಗೆ ಸ್ವಲ್ಪ ಧನವನ್ನು ದಾನ ಮಾಡಿದರೂ ಅದು ದಾನಿಗೆ ಅಕ್ಷಯವಾದ ಮಹಾಪುಣ್ಯ ಫಲವನ್ನು ಉಂಟು ಮಾಡುವುದು.
ದೇವತೆಗಳೇ, ಆದುದರಿಂದ ಸರ್ವ ಪ್ರಯತ್ನದಿಂದಲೂ ಈ ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡಬೇಕು. ಈ ಕ್ಷೇತ್ರಕ್ಕಿಂತಲೂ ಶ್ರೇಷ್ಠವಾದುದು ಬೇರಾವುದೂ ಇಲ್ಲ. ದೇವತೆಗಳೇ, ನಿಮ್ಮಿಂದ ಸೇವಿತವಾದ ಆ ಶ್ಲೇಷ್ಮಾತಕ ವನದಲ್ಲಿ ಮೃಗರೂಪದಿಂದ ಸಂಚರಿಸುತ್ತಿದ್ದ ನಾನು ಎಲ್ಲೆಲ್ಲಿ ನಿಂತಿದ್ದೆನೋ, ಮಲಗಿದ್ದೆನೋ, ಓಡಾಡಿದೆನೋ, ಸುತ್ತಲೂ ವಿಹರಿಸಿದೆನೋ ಆ ಸ್ಥಳವೆಲ್ಲವೂ ಪುಣ್ಯಕ್ಷೇತ್ರವಾಗಿದೆ. ದೇವತೆಗಳೇ, ನಾನು ಹೇಳುವುದನ್ನು ಚೆನ್ನಾಗಿ ಕೇಳಿರಿ. ಮೂರು ಭಾಗವಾಗಿ ಆದ ಈ ಶೃಂಗವಿರುವೆಡೆಯೂ ಗೋಕರ್ಣೇಶ್ವರವೆಂದು ಭೂಮಿಯಲ್ಲಿ ಪ್ರಸಿದ್ಧವಾಗುವುದು ಎಂದು ದೇವತೆಗಳಿಗೆ ಹೇಳಿ ಆ ಸನಾತನ ದೇವನು ಅವರಿಗೆ ಅದೃಶ್ಯನಾಗಿ ಉತ್ತರ ದಿಕ್ಕಿಗೆ ಹೊರಟು ಹೋದನು. ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೆ ಭಗವದ್ಗೋಕರ್ಣೇಶ್ವರ ಮಾಹಾತ್ಮ್ಯೆ ಜಲೇಶ್ವರ ಮಾಹಾತ್ಮ್ಯ ವರ್ಣನಂ ನಾಮ ಪಂಚದಶಾಧಿಕ ದ್ವಿಶತತಮೋಧ್ಯಾಯ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿನಾರನೆಯ ಅಧ್ಯಾಯವಾದ ಮೃಗರೂಪಧರನಾದ ಈಶ್ವರನ ಶೃಂಗದ ಮೂರು ತುಂಡುಗಳು ಪ್ರತಿಷ್ಠಿತವಾದ ಪ್ರದೇಶಗಳೇ ಶೃಂಗೇಶ್ವರ, ಉತ್ತರ ಗೋಕರ್ಣೇಶ್ವರ, ದಕ್ಷಿಣ ಗೋಕರ್ಣೇಶ್ವರ ಕ್ಷೇತ್ರಗಳಾದುದು ಮತ್ತು ಅವುಗಳ ಮಹಿಮೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.